ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ನೋಡ್ರಿ ಎಲ್ಲರಿಗೂ. ಇವತ್ತು ಬಂದ ಆಗಸ್ಟ್ ಹದಿನೈದು ರೀ, ಸ್ವಾತಂತ್ರ್ಯೋತ್ಸವ ನೋಡ್ರಿ ಇವತ್ತು. ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಮತ್ತು ಈಗ ಟೈಮ್ ಬಂದ ಐದುವರೆ ಆಗೈತೆ ರೀ. ಉತ್ಸವ ಒಂದು ವ್ಯಾನ್ ಆರೂವರೆಗೆ ಬರ್ತೈತೆ ಅಂತಂದಾರೆ ಇವತ್ತು. ಏಳುವರೆಗೇನ ಧ್ವಜಾರೋಹಣ ಮಾಡ್ತಾರಂತ ಸ್ಕೂಲ್ ಒಳಗೆ. ಅದಕ್ಕೆ ಆರೂವರೆಗೆ ಎಲ್ಲ ಕಡೆ ವ್ಯಾನ್ ಕಳಿಸ್ತಾವ ಅಂತ ಹೇಳಿದಾರೆ ರೀ. ಅದಕ್ಕೆ ಒಂದು ಸ್ವಲ್ಪ ಎದ್ದು ಅವಂಗೆ ಟಿಫಿನ್ ಕೊಟ್ಟು ಕಳಿಸ್ಬೇಕಂತ್ರಿ. ಅದಕ್ಕೆ ಉಪ್ಪಿಟ್ಟು ಕಳ್ಸಿದ್ರಾತು ಅಂತ ಹೇಳ್ಕ್ಯಾರ ಅಂದ್ಕೊಂಡೇನಿ. ನಾಷ್ಟ ಮಾಡಿಟ್ಟು ಅವ್ನು ಎಬ್ಸಿದ್ನಿ ಅಂದ್ರೆ ಅವ್ನು ರೆಡಿ ಮಾಡಕ್ಕೆ ಚಲೋ ಆಕತ್ರಿ. ಅದ್ರ ಸಂಬಂಧ ಒಂದು ಸ್ವಲ್ಪ ಲಗುನ ಎದ್ದೀನಿ ನೋಡ್ರಿ ನಾನು. ಮತ್ತು ಆಮ್ಯಾಗ ಸಿಗ್ತೇನೆ ರೀ, ಹೆಂಗೆ ಹೊಕ್ಕೈತೆ ನೋಡೋಣ ಇವತ್ತಿನ ದಿನ ಅಂತ ಹೇಳ್ಕ್ಯಾರ. ಮತ್ತು ಇವತ್ತಿನ ವಿಡಿಯೋ ಒಳಗೆ ಅಂದ್ರೆ ಇವತ್ತೇನು ಹಾಕ್ತೇನಲ್ಲ ಆ ವಿಡಿಯೋ ಒಳಗೆ ಉಲ್ಲನದ ಇದನ್ನು ಮಾಡಿ ಹಾಕೇನಿ ರೀ, ಧ್ವಜ ಮಾಡಿ ಹಾಕೇನಿ ನೋಡ್ರಿ ಹೆಂಗೆ ಅನಿಸ್ತದೆ ಅಂತೇಳಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಆಮ್ಯಾಗ ಸಿಗ್ತೇನೆ ನೋಡ್ರಿ. ಹಾಯ್ ಫ್ರೆಂಡ್ಸ್, ಆ ಟೈಮ್ ಬಂದು ಪೌಣೆ ಒಂದಾಗೈತೆ ನೋಡ್ರಿ. ಇನ್ನೂ ಒಂದು ಗಂಟೆಗೆ ಹದಿನೈದು ನಿಮಿಷ ಕಮ್ಮಿ ಐತಿ. ಮತ್ತು ಹೀರಿ ಇದು ಬೆಂಡೆಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡಿದ್ದೇನೆ ರೀ. ಅನ್ನ ಮಾಡಿದ್ದೇನೆ ಮಧ್ಯಾಹ್ನ ಊಟಕ್ಕೆ. ಮಮ್ಮಿದು ಸ್ವಲ್ಪ ಕಿತ್ತೂರಿಗೆ ಹೋದ್ರಿ, ಅವ್ರಿಗೇನೋ ಅರ್ಜೆಂಟ್ ಕೆಲಸ ಬಂತ ಅಂತೇಳಿ ಅವ್ರು ಕಿತ್ತೂರಿಗೆ ಹೋದ್ರೆ. ಅಂದ್ರೆ ನಾನು ಇವತ್ತು ಮೂರು ಗಂಟೆಗೆ ಲೈವ್ ಬರ್ಬೇಕು ಅನ್ನಕತ್ತೇನೆ ರೀ. ನೋಡ್ಬೇಕು ಏನಾಕತ್ತು, ಲೈವ್ ಬರ್ತೇನೆ ಅಂತ ಬರ್ಬೇಕಂತ ಅಂದ್ಕೊಂಡೇನಿ. ನೋಡೋಣ ಏನೇನು ಆಕತ್ತು ಅಂತ ಹೇಳಿ. ಹಾಯ್ ಫ್ರೆಂಡ್ಸ್, ಮೂರು ಗಂಟೆಗೆ ಲೈವ್ ಬರ್ಬೇಕಂತ ಬನ್ನಿರಿ, ಯಾರೂ ಜಾಯ್ನ್ ಆಗಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಯಾಕೋ ಇದು ಅನಿಸ್ತು. ಒಂದು ಐದು ನಿಮಿಷ ತನಕ ಐತಿ, ಯಾರೂ ಜಾಯ್ನ್ ಆಗಲೇ ಇಲ್ಲ ನೋಡಿರಿ. ಹೇಳಿದ್ನಿ ಇವತ್ತು ಮೂರು ಗಂಟೆಗೆ ಲೈ ಲೈವ್ ಬರ್ತೇನೆ ಅಂತ ಹೇಳ್ಕ್ಯಾರ, ಆದರೂ ಯಾರೂ ಒಬ್ಬರು ಬರಲೇ ಇಲ್ಲ. ಅದಕ್ಕೆ ಒಂದು ಸ್ವಲ್ಪ ಬೇಜಾರಾಯ್ತು. ಇಲ್ಲಿ ನೋಡೋಣ್ರಿ, ಮಾಡೋ ಪ್ರಯತ್ನ ಮಾಡ್ಬೇಕಂತ ಹೇಳಿ ಅಂದೈತಲ್ಲ. ಅದಕ್ಕೆ ಫಸ್ಟ್ ಹಂಗಾರ ಇವತ್ತು ಆಗಸ್ಟ್ ಫಿಫ್ಟೀನ್ ಐತಿ, ಹೆಂಗೋ ಇವತ್ತು ಲೈವ್ ಮಾಡಿದ್ರೆ ಆತ ನನಗೊಂದು ಮೆಮೊರಿ ಉಳಿತೈತಿ ಅಂತ ಹೇಳಿ ಲೈವ್ ಮಾಡ್ಬೇಕಂತ ಹೇಳಿ ಮಾಡಿದ್ನಿ. ನೋಡೋಣ್ರಿ, ನಾರ ಹೋಗಿದ್ನಿ, ಬಟ್ ಯಾರೂ ಬರಲೇ ಇಲ್ಲಲ್ಲ. ನೋಡೋಣ್ರಿ ಏನಾಗತ್ತೆ ಅಂತ ಹೇಳ್ಕ್ಯಾರ. ಟೈಮ್ ಬಂದು ಮೂರು ಇಪ್ಪತ್ತಾತ್ರಿ ಆಗಿಂದ ಮೂರು ಗಂಟೆಯಿಂದ ಪ್ರ ಇದು ಮಾಡಕತ್ತೀನಿ. ಎರಡು ನಂಗೆ ಗೊತ್ತಾಗಲಿಲ್ಲ ಸಡನ್ಲಿ ಹಂಗಂತೇಳಿ. ಅದಕ್ಕೆ ಒಮ್ಮೆ ಹೋಗಿ ಒಮ್ಮೆ ಮತ್ತೆ ಇದಾತ್ರ ಮತ್ತೊಮ್ಮೆ ಜಾಯ್ನ್ ಆದ್ನಿ, ಲೈವ್ ಇದನ್ನು ಮಾಡಿದ್ನಿ. ಅಂದರು ಯಾರೂ ಜಾಯ್ನ್ ಆಗಲಿಲ್ಲ ನೋಡ್ರಿ. ಎಷ್ಟು ಒಂದು ಸ್ವಲ್ಪ ವೇಟ್ ಮಾಡಿ ಅಂತ ಹಂಗಾರೆ ನೋಡಿದ್ರೆ ಆತು ಮತ್ತಂತ ಹೇಳ್ಕ್ಯಾರ. ಮಂಗ್ಯ ಬಂದವ ಜಿಗ್ದಾಳಪ್ಪ. ಅದಕ್ಕೆ ಮತ್ತೊಂದು ಸ್ವಲ್ಪ ಮಾತಾಡಿದ್ರೆ ಆತಂತ ಹೇಳ್ಕ್ಯಾರ ವ್ಲಾ ವಿಡಿಯೋ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಮುಂಜಾನೆ ಉತ್ಸವನ ಉತ್ಸವ ತಯಾರಾಗಿ ಕುಂತಿದ್ರಿ, ಬಟ್ ಅವ್ರ ವ್ಯಾನ್ ಡ್ರೈವರ್ ಯಾಕೋ ಅವ್ನ ಪಿಕಪ್ ಮಾಡ್ಕೊಲಿಲ್ಲ ನೋಡ್ರಿ. ಇಲ್ಲಿ ನಮ್ಮ ಇದ್ರೊಳಗಿನ್ನೂ ಒಂದು ಮೂರು ನಾಲ್ಕು ಹುಡುಗರನ್ನ ಬಿಟ್ಟು ಹೋಗ್ಬಿಟ್ಟಿನ ಹೋಗಿದ್ದಾನ್ರವ. ಹಿಂಗಾಗಿ ಮತ್ತು ನಾವು ಸ್ಕೂಲ್ಗೆ ಫೋನ್ ಮಾಡಿ ವಾಪಸ್ ಹಿಂಗೆ ಅಂತ ಹೇಳ್ಕ್ಯಾರ ಹೇಳಿದೆವು ರೀ. ಹುಡ್ ಪಾಪ ಹುಡುಗರನ್ನ ಜಲ್ದಿ ತೈ ಎಬ್ಬಿಸಿ ತಯಾರು ಮಾಡಿಸ್ಕೊಂಡ್ರಿಸಿದೆವು. ಪಾಪಿನ ನಿದ್ದಿತ್ರೊಳಗಿದ್ದು ಆದ್ರೂ ತಯಾರಾದವು ರೀ. ಆದ್ರೆ ಬಿಟ್ಟು ಹೋಗಿದಾರೆ ರೀ, ಒಂದು ನಾಲ್ಕು ಹುಡುಗರನ್ನ ಬಿಟ್ಟು ಹೋಗಿದಾರೆ. ಹೋಗಲಿಲ್ಲ ನೋಡ್ರಿ ಉತ್ಸವ, ಫ್ಲ್ಯಾಗ್ ಹರ್ಸ ಅದು ಧ್ವಜಾರೋಹಣ ಮಾಡಕ್ಕೆ ಹೋಗಲಿಲ್ಲ ಇವತ್ತು, ಮನ್ಯಾಗ ಅದಾನ್ರಿ. ಮತ್ತು ನಾನು ಅಡುಗೆದು ಎಲ್ಲ ಮುಗಿಸ್ಕೊಂಡು ಕೆಲಸ ಎಲ್ಲ ಮುಗೀತು. ಹಂಗಾರೆ ಲೈವ್ ಹೋಗ್ಬೇಕು ಇವತ್ತು ಅಂತ ಹೇಳ್ಕ್ಯಾರ ನಾನು ಭಾಳ ಇದನ್ನ ಇಟ್ಕೊಂಡಿದ್ನಿ. ಏನೋ ಅಂತಾರಲ್ಲ ಹಂಗಾಗ್ತದ ನೋಡೋಣ ಏನು ಮತ್ತೊಂದು ಇದಕ್ಕೆ ಆಗೋದಿಲ್ಲಲ್ರಿ ನಾವು ಅಂದ್ಕೊಂಡಂಗೆಲ್ಲ. ಅದಕ್ಕೆ ಮತ್ತು ಮತ್ತೇನಿಲ್ಲ ನೋಡ್ರಿ, ಮೂರು ಗಂಟೆ ಆಗೈತೆ. ನಾವು ಊಟ ಅದು ಎಲ್ಲ ಆತು. ಏನೋ ಸ್ವಲ್ಪ ರೆಸ್ಟ್ ಮಾಡಬೇಕು. ಹಂಗಾರೆ ಲೈವ್ ಮಾಡಿದ್ರೆ ಆತು ಒಂದು ಸ್ವಲ್ಪ ಹೊತ್ತು ಅಂತ ಹೇಗೆ ನಾನು ಇದು ಮಾಡೀನಿ. ಅನ್ಕೊಳ್ಳೋದೊಂದು ಆಗೋದೊಂದು ಅಂತಾರಲ್ಲ, ಹಂಗಾಗ್ತದ. ಏನೋ ನಾವು ಮಾಡಿದ್ದಕ್ಕೂ ಒಂದು ಸ್ವಲ್ಪ ಯಾರೋ ಜಾಯ್ನ್ ಆಗಿ ಒಂದೆರಡು ಮಾತು ಮಾತಾಡಿದ್ರೆ ನಮಗೂ ಖುಷಿ ಅನ್ನಿಸ್ತತಿ. ನೋಡೋಣ ರೀ ಮತ್ತೆ. ಫ್ರೆಂಡ್ಸ್, ಟೈಮ್ ಬಂದು ಆರು ಗಂಟೆ ಆಯ್ತು ನೋಡಿರಿ. ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದ್ವು ನಾವು. ಉತ್ಸವನ ಮಲ್ಕೊಂಡಿದ್ರಿ ಇಷ್ಟೊತ್ತ. ನಮ್ಮ ಮುಂಜಾನೆ ಜಲ್ದಿ ಎದ್ದಿದ್ದೆಲ್ಲ, ಹಿಂಗಾಗಿ ಅವು ಮಕ್ಕೊಂಡ ಹೊಳ್ಳೆ ಮತ್ತು ನಾವು ಮಕ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದ್ದೇವೆ ರೀ. ಈಗ ಚಹಾ ಮಾಡ್ಬೇಕು ನೋಡ್ರಿ. ಚಹಾ ಕುಡೋದ, ಅವಂಗೆ ಹೋಮ್ವರ್ಕ್ ಐತಿ ನಿನ್ನೆದ, ಹೋಮ್ವರ್ಕನ ಬರೆಸ್ಬೇಕು. ಮತ್ತು ಮತ್ತು ನೋಡೋಣ ಏನೇನು ಆಕೈತೆ ಅಂತ ಹೇಳ್ಕ್ಯಾರ. ಸ ಏಯ್, ಏನು ಮಾಡತ್ತೀರಿ?
ಹಾಯ್. ಹೋಮ್ವರ್ಕ್ ಮಾಡತ್ತೆ, ಗಣಿತ.
ಗಣಿತ ಬಿಡ್ಸಾತ್ತೀರಿ? ಬರ್ತೈತಿ ಇದೆಲ್ಲ?
ಹಾ.
ಹ್ಞೂ, ನೋಡ್ರಿ, ಮ್ಯಾಥ್ಸ್ ಬಿಡಿಸಿದಾನ ಉತ್ಸವ.
ಅಯ್ಯ, ಉಲ್ಟಾ ಬಿಡ್ದಾಡ್ತೇನೆ.
ಇಲ್ಲ,
ನೋಡ್ದ.
ಉಲ್ಟಾ ಉಲ್ಟಾ ಇಲ್ಲಿ ಸೀದಾ ಆಯ್ತಾ ಮಗನೇ?
ಹಿಂಗೇನ್ರ ಸೀದಾನ ಇದ?
ಹಾಂ, ಅದು ಸೀದಾ. ಹ್ಞೂ, ಬಾಯ್ ಮಾಡಿ, ಹೋಮ್ವರ್ಕ್ ಮಾಡಿ, ಆಮೇಲೆ ಸಿಗ್ತೇನೆ ರೀ.
ಬಾಯ್. ಹೋಮ್ವರ್ಕ್ ಮಾಡ, ಆಮೇಲೆ ಸಿಗ್ತೇನ್ರಿ.
ಹಾಯ್ ಫ್ರೆಂಡ್ಸ್, ಟೈಮ್ ಬಂದು ಒಂಬತ್ತುವರೆ ಆಯ್ತು ನೋಡ್ರಿ. ಈಗ ಮುಗಿತಾ ಉತ್ಸವನ ಹೋಮ್ವರ್ಕ. ಮತ್ತು ನಾನು ಇನ್ನು ವ್ಲಾಗ್ ಮುಗಿಸ್ಬೇಕು ರೀ. ಅಡುಗೆದು ಏನಿಲ್ಲ ನೋಡ್ರಿ, ಮಧ್ಯಾಹ್ನ ಮಾಡಿದ್ದನ ಐತಿ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯದು ಐತಿ. ಗೊಂಜಾಳ ಕುದಿಸಿದ್ದು ಇದ್ದು ರೀ, ಅವನ್ನ ತೆಗೆದು ಬಿಡಿಸ್ಕ್ಯಾರ ಕಾಳು ಬಿಡಿಸಿ ಮಮ್ಮಿ ಒಗ್ಗರಣೆ ಮಾಡಿದಾಳೆ. ಮತ್ತು ನಂದು ಉಪವಾಸ ರೀ, ಊಟ ಇಲ್ಲ ಇವತ್ತು. ಗುರುವಾರ, ಗುರುವಾರಕ್ಕೊಮ್ಮೆ ಉಪವಾಸ ಇರ್ತೈತಿ. ಮಧ್ಯಾಹ್ನ ಊಟ ಮಾಡಿದೇನೆ ರೀ ನಾನು, ಹಿಂಗಾಗಿ ಅಡುಗೆದು ಏನಿಲ್ಲ ನೋಡ್ರಿ. ಮತ್ತಿನ್ನು ಅಂತ ಆತ್ರಿ. ಇನ್ನು ಊಟ ಮಾಡೋ ಒಂದು ಹೋಮ್ವರ್ಕ್ ಮುಗ್ಸೋದು ಒಂದು ದೊಡ್ಡ ಇದೆ, ಅವಂದು ಮುಗೀತು. ಮತ್ತು ಊಟ ಮುಗ್ಸೋದು ಅಷ್ಟೇ ನೋಡ್ರಿ. ಮತ್ತು ಇವತ್ತು ಅದ ರೀ ಲೈವ್ ಬರ್ಬೇಕಂತ ಏಕೆ ಜಾಸ್ತಿ ಏನು ವಿಡಿಯೋ ಕ್ಲಿಪ್ಪಿಂಗ ತೊಗೊಲಿಲ್ಲ ನಾನು. ಹಂಗೆ ಸ್ವಲ್ಪ ಸುಮ್ಮ ಸುಮ್ಮನೆ ಇಟ್ಟಿಟ ತೊಗೊಂಡಿದ್ನಿ. ಮತ್ತು ಲೈವನ್ನು ಇದಾಗಲಿಲ್ಲ ಅದ, ಹಿಂಗಾಗಿ ಅದು ಇದಾತು. ಮತ್ತು ವಿಡಿಯೋನೂ ಶಾರ್ಟ್ ಆಕ ಆತ. ಮತ್ತು ಇರಲಿ, ಮತ್ತು ನಾಳೆ ನೋಡೋಣ ರೀ, ನಾಳೆ ಟ್ರೈ ಮಾಡ್ತೇನೆ ಅಂತಂದೇನಲ್ಲ. ಮತ್ತು ಅಂತ ನೋಡಿರಿ, ಇಷ್ಟೋ ತನಕ ಯಾರು ತಮ್ಮ ಸಮಯ ಕೊಟ್ಟ ವಿಡಿಯೋ ನೋಡಿದಿರಿ ಪ್ರತಿಯೊಬ್ಬರಿಗೂ ಧನ್ಯವಾದ ರೀ. ಯಾರು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ವಿಡಿಯೋ ನೋಡತ್ತೀರಿ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋ ಎಲ್ಲ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್.